ಬಳಗದ ಬಂಧುಗಳಿಗೆಲ್ಲ ನಮಸ್ಕಾರ. ಇವತ್ತು ಪನೀರ್ ಫ್ರೈ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬ ಸುಲಭ ಮಾಡೋದು ಮತ್ತು ಬೇಗನೂ ಆಗುತ್ತೆ. ಇದನ್ನು ಮಧ್ಯಾಹ್ನ ಸೈಡ್ ಡಿಶ್ ಆಗಿಯೂ ನೀವು ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ತಿನ್ಕೋಬೋದು. ಇದರೊಟ್ಟಿಗೆ ಚಟ್ನಿ, ಸಾಸು ಏನಾದರೂ ಮಿಕ್ಸ್ ಮಾಡಿ ಕೂಡ ನೀವು ತಿನ್ಕೋಬೋದು. ನೋಡ್ಕೊಳ್ಳೋಣ ಬನ್ನಿ ಈ ಪನೀರ್ ಫ್ರೈ ಹೇಗೆ ಮಾಡೋದು ಅಂತ. ಇಲ್ಲಿ ನೋಡಿ, ಪನ್ನೀರ್ದು ಒಂದು ಸ್ಲೈಸು ನಾನು ಇಟ್ಕೊಂಡಿದ್ದೀನಿ. ಇದನ್ನೀಗ ಕಟ್ ಮಾಡ್ಕೊಳ್ಳೋಣ. ಈ ಥರ ತುಂಡು ಮಾಡ್ಕೊಳ್ಳಿ. ಇದನ್ನ ಪುನಃ ಚಿಕ್ಕ ಚಿಕ್ಕ ಕ್ಯೂಬ್ಸಾಗಿ ಮಾಡ್ಕೊಳ್ಳೋಣ. ಪೀಸನ್ನು ಮತ್ತೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, 2 ಪೀಸ್ ಆಗಿದೆ. ಈ ಥರ ಎಲ್ಲ ಪನ್ನೀರು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆ ಹಾಕೊಳ್ಳೋಣ. ಈಗ ಮಸಾಲೆ ಮಿಕ್ಸ್ ಮಾಡೋಕ್ಕೆ ಒಂದು ಅಗಲ ಪಾತ್ರೆ ಅಥವಾ ಗ್ಲಾಸ್ ಬೌಲ್ ತಗೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಅರ್ಧ ಮುಕ್ಕಾಲು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ಳಿ. ಮತ್ತೊಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1/4 ಸ್ಪೂನಷ್ಟು ಜೀರಿಗೆ ಪೌಡ್ರು, ಮತ್ತೊಂದು 1/4 ಸ್ಪೂನಷ್ಟು ಕೊತ್ತಂಬರಿ ಬೀಜದ ಪೌಡ್ರು, 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಲ್ಲ ಕೈಲಿ ಚೆನ್ನಾಗಿ ಕಲಿಸ್ಕೊಂಬಿಡಿ, ಎಲ್ಲ ಸೇರಿಕೊಳ್ಳೋ ಥರ. ಈ ಥರ ಎಲ್ಲ ಕಲಿಸ್ಕೊಳ್ಳಿ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಬೆಣ್ಣೆ ಅಥವಾ ಎಣ್ಣೆ ಹಾಕ್ಕೊಳ್ಳಿ. ನಾನು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಮೆಲ್ಟ್ ಆದ್ಕೊಂಡೆ ನಾವಿಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋ ಪನ್ನೀರ್ ತುಂಡುಗಳನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈಗ ಒಂದೊಂದೇ ತಿರುಗಿಸಾಕೊಳ್ಳೋಣ. ನೋಡಿ, ಎಲ್ಲ ತಿರುಗಿಸಾಕೊಂಡಿದ್ದೀನಿ ನಾನು. ನೋಡಿ, ಪನ್ನೀರ್ ಎರಡು ಬದಿ ಫ್ರೈ ಆಗಿದೆ. ಈಗ ತೆಕ್ಕೊಳ್ಳೋಣ. ಎರಡನೇ ಟ್ರಿಪ್ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಅದೇ ಥರ ಕಾಯಿಸ್ಕೊಂಡ್ಬಿಡೋಣ. ನೋಡಿ, ಎರಡನೇ ಟ್ರಿಪ್ ಕೂಡ ನಾನು ತಿರುಗಿಸಾಕೊಂಡಿದ್ದೀನಿ. ಇದು ಕೂಡ ಕಾದಿದೆ. ಒಲೆ ಆಫ್ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಫ್ರೈ ಮಾಡಿದ್ದೀನಿ ಎಲ್ಲನೂ. ಈಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳೋಣ.
ನಿಮ್ಗೆ ಬೇಕಾದರೆ ಇದ್ರ ಮೇಲೆ ಸ್ವಲ್ಪ ನಿಂಬೆ ರಸ ಮತ್ತು ಸಣ್ಣ ಕಟ್ ಮಾಡಿದ ಈರುಳ್ಳಿನೂ ಹಾಕ್ಕೋಬೋದು. ನಾನು ಬರೀ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ಈ ಪನೀರ್ ಫ್ರೈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.